ವಿದ್ಯಾರ್ಥಿ ಮಿತ್ರರೇ, ವ್ಯಾಕರಣ ಪಾಠ 87 ಖ್ಯಾತ ಕರ್ನಾಟಕ ವೃತ್ತದ ಐದನೇ ವಿಧ ಮಹಾ ಸ್ರಗ್ಧರಾ ವೃತ್ತ. ಮಹಾ ಸ್ರಗ್ಧರಾ ವೃತ್ತದ ಸೂತ್ರ: ಸತತಂ ನಂಸಂ ರರಂಗಂ ನೆರೆದೆಸೆಯೇ ಮಹಾಸ್ರಗ್ಧರ ವೃತ್ತಮಕ್ಕುಂ.
ಲಕ್ಷಣ 1, 4 ಸಾಲುಗಳುಳ್ಳ ಅಕ್ಷರಗಣಾಧಾರಿತ ಪದ್ಯವಾಗಿದೆ.
ವಿದ್ಯಾರ್ಥಿ ಮಿತ್ರರೇ, ಈ ವೃತ್ತವು 4 ಪಾದಗಳು ಹೊಂದಿರುತ್ತವೆ. ಉದಾಹರಣೆಯನ್ನು ಗಮನಿಸಿ. ಇಲ್ಲಿ ಒಂದು ಪಾದ ಅಥವಾ ಸಾಲನ್ನು ಮಾತ್ರ ನೀಡಲಾಗಿದೆ. ಲಕ್ಷಣಗಳು 4 ಸಾಲುಗಳಿಗೂ ಅನ್ವಯಿಸುತ್ತದೆ.
ಲಕ್ಷಣ 2, 4 ಪಾದದಲ್ಲಿಯೂ 22 ಅಕ್ಷರಗಳು ಇರುತ್ತವೆ.
ವಿದ್ಯಾರ್ಥಿ ಮಿತ್ರರೇ, ಶ್ರದ್ಧರೆ ವೃತ್ತಕ್ಕಿಂತ ಒಂದು ಅಕ್ಷರ ಹೆಚ್ಚಾಗಿ ಹೊಂದಿರುವುದರಿಂದ ಇದು ಮಹಾಸ್ರಗ್ಧರ ವೃತ್ತವಾಗಿದೆ.
ಲಕ್ಷಣ 3, 3 3 ಅಕ್ಷರಗಳಿಗೆ ಗಣ ವಿಭಾಗಿಸಬೇಕು. ಲಕ್ಷಣ 4, ಲಘುದ್ವಯ ತ್ರಿಗುರುವಿಂದಕ್ಕುಂ ಮಹಾಸ್ರಗ್ಧರ.
ಲಕ್ಷಣ 5, ಪ್ರತಿ ಸಾಲಿನ ಕೊನೆಯ ಅಕ್ಷರ ಗುರು ಆಗಿರುತ್ತದೆ.
ಲಕ್ಷಣ 6, ಸ ತ ತ ನ ಸ ರ ರ ಗಣಗಳು ಇರುತ್ತದೆ.
ಲಕ್ಷಣ 7. 15ನೆಯ ಅಕ್ಷರಕ್ಕೆ ಯತಿ ಬರುತ್ತದೆ.
ಲಕ್ಷಣ 8. ಕಣ್ಣಿಗೆ ಕಟ್ಟುವಂತೆ ಶಬ್ದಚಿತ್ರ ವರ್ಣಿಸಲು ಸೂಕ್ತವಾದ ವೃತ್ತವಾಗಿದೆ.
ಗೃಹಪಾಠ ಪ್ರಶ್ನೆಗಳು ನಿಮ್ಮ ಮುಂದೆ. ವಿದ್ಯಾರ್ಥಿಗಳೇ, ಪ್ರಶ್ನೆಗಳನ್ನು ಗಮನಿಸಿ, ಪ್ರಸ್ತಾರ ಹಾಕಿ, ಗಣ ವಿಭಾಗಿಸಿ, ಛಂದಸ್ಸಿನ ಹೆಸರನ್ನು ಬರೆಯಿರಿ.